ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 22/12/2023 ಶುಕ್ರವಾರ ದಿನ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. ಓಕೆ, ಶುಕ್ರವಾರ ದಿನ ಮ್ಯಾಕ್ಸಿಮಮ್ ಟೈಮ್ ಆಗ್ತದೆ, IV problems ಇರ್ತದೆ, 2 ದಿವಸದ ಥೀಟಾ ಡಿಕೆ ಪ್ರಾಬ್ಲಮ್ ಇರ್ತದೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಆಪ್ಷನ್ಸ್ನ ಅವಾಯ್ಡ್ ಮಾಡಿ ಕ್ಯಾಶ್ ಮಾರ್ಕೆಟ್ನಲ್ಲಿ ಆಕ್ಟಿವ್ ಇರ್ಲಿಕ್ಕೆ ಟ್ರೈ ಮಾಡ್ತಿರ್ತೀನಿ. ಸೊ ಮಾರ್ಕೆಟ್ ಈ ರೀತಿ ಕಂಟಿನ್ಯೂಸ್ಲಿ ರಿಕವರ್ ಆಗ್ಲಿಕ್ಕೆ ಕಾರಣ ಏನಿರ್ಬೋದು? ಓಕೆ, ನಾನೇನು ಮಾಡಿದೆ, ಲೈವ್ ಟ್ರೇಡ್ ಮಾಡ್ತಾ ಇದ್ವಿ ನಮ್ಮ ಕನ್ನಡ ಬ್ಯಾಚ್ ನಂಬರ್ 1 ಜೊತೆ. ಸೊ ಅದಕ್ಕೋಸ್ಕರ ನಿಮ್ಮ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ಸ್ ಆದಷ್ಟು ಕೊಡ್ಲಿಕ್ಕಿರ್ತಿರಲಿಲ್ಲ. ಬಟ್ ಅಟ್ the end ನಾನು ಕೂಡ ಬ್ಯುಸಿ ಆಗಿಬಿಟ್ಟೆ. ಇಲ್ಲೊಂದು ಏನಾಗಿದೆ, ಬ್ರೇಕ್ ಡೌನ್ ಆಗಿದೆ ಅಂತ ಮೆನ್ಷನ್ ಮಾಡಿದ್ದೆ. ಬಟ್ ಮಾರ್ಕೆಟ್ ಏನಾಯ್ತು ಎಕ್ಸಾಕ್ಟ್ಲಿ ಸರ್, 21,000 47,350 ವರೆಗೂ ಬಂದು ಕಂಪ್ಲೀಟ್ಲಿ ರಿಕವರ್ ಆಗಿಬಿಡ್ತಾನೆ sir. This is completely V shape recovery ಮಾಡಿಬಿಟ್ಟಿದ್ದಾನೆ market. Okay, ಇನ್ನೊಂದು ಪಾಯಿಂಟ್ ಡಿಸ್ಕಷನ್ ಏನ್ ಮಾಡಿದ್ವಿ ನಿನ್ನೆ ಅಂತ ತಿಳ್ಕೊಟ್ರೆ, ಸೊ ಫಿಬೋನಸಿ ಹಾಕೊಂಡಿದ್ರು ಮೇಲಗಿಂದ ಕೆಳಗಡೆವರೆಗೂ. ಸೊ 61.8 ಯಾವ್ದಪ್ಪ ಆಗಿತ್ತು ಅಂದ್ರೆ 47,700 ಲೆವೆಲ್. ಓಕೆ, ಅದ್ರ ಜೊತೆ ಜೊತೆಗೆ ನಾವು ಅರ್ಲಿಯರ್ ಇತ್ತು ಸಪೋರ್ಟ್ ಕೂಡ ಇತ್ತು. ಸೊ ಇದು ರೆಸಿಸ್ಟೆನ್ಸ್ ತರ ಫೇಸ್ ಮಾಡ್ಬೋದು ವಿಚಾರ ಮಾಡಿದ್ವಿ. Okay, one of the time ನಲ್ಲಿ ಮಾರ್ಕೆಟ್ ಏನಾಯ್ತು, ರಿಜೆಕ್ಷನ್ ಆಗಿ ಕೆಳಗಡೆ ಬಂದ. ಬಟ್ ಯಾವಾಗ ಮಾರ್ಕೆಟ್ ಈ ಡೈನಾಮಿಕ್ಸ್ ನ ಚೇಂಜ್ ಮಾಡ್ದ, so market has started completely one side ಹೌದಾ. ಓಕೆ, 47,900 ಅಲ್ಲೂ ಆಲ್ಮೋಸ್ಟ್ 48,000 ಕೂಡ ರೀಚ್ ಆಗಿದ್ದಾನೆ. ಓಕೆ, ಮಾರ್ಕೆಟ್ ಯಾವ ರೀತಿ ಚೇಂಜ್ ಆಗ್ತದೆ ಅದ್ರ ಜೊತೆ ನಾವು ಚೇಂಜ್ ಆಗಬೇಕಾಗ್ತದೆ. ಸರ್, ರೀಸನ್ ಏನಿರ್ಬೋದು ಈ ರೀತಿ BANK NIFTY ಚೆನ್ನಾಗಿರೋ ಮೊಮೆಂಟಮ್ ಕೊಟ್ಟಿರೋದು ಅಂದ್ರೆ, I found out some news. Okay, ನೋಡಿ ಸರ್, ಇಲ್ಲೇನಿದೆ ಸ್ಟಾಕ್ ಮಾರ್ಕೆಟ್ ಲೈವ್ ಅಪ್ಡೇಟ್ಸ್ ಬಳಿ ಏನ್ ಮಾಡಿದಾನೆ, Jefferies has given a view on the banks ಬಗ್ಗೆ ಒಂದು ವ್ಯೂ ಕೊಟ್ಟಿದ್ದಾರೆ. ಓಕೆ, ಜೆಫ್ರೀಸ್ ಯಾರು ಅಂತ ತಿಳ್ಕೊಳ್ಳಿ ಸರ್. ಜೆಫ್ರೀಸು, ಬ್ಯಾಂಕ್ ಆಫ್ ಅಮೆರಿಕಾ ಮತ್ತೆ ನೊಮುರಾ ಇವರೆಲ್ಲ ಜಸ್ಟ್ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್ ಸರ್. ಇವ್ರೇನಾದ್ರು ರಿಪೋರ್ಟ್ಸ್ ಕೊಟ್ರೆ ಅವ್ರಿಗೆ ಚೆನ್ನಾಗಿರೋ ವೇಟೇಜ್ ಇರುತ್ತೆ. ಸೊ ಅವ್ರ ಮೇಲೆ ಜಾಸ್ತಿ ಜನ ಏನಂತಾರೆ ಡಿಪೆಂಡ್ ಇರೋ ಚಾನ್ಸಸ್ ಇರ್ತದೆ. ಸೊ ಇವ್ರ ವ್ಯೂಸ್ ನ ನಾವು ಜಾಸ್ತಿ ಏನು ವೇಟೇಜ್ ನೋಡ್ಬೇಕಾಗ್ತದೆ, because of RBI comfort zone. Okay, all those things positive things ಗಳನ್ನೇನೋ ಹಾಕಿರ್ಬೋದು, ಅದಕ್ಕೋಸ್ಕರ ಮಾರ್ಕೆಟ್ ಮೇಲ್ಗಡೆ ಹೋಗಿರ್ಬೋದು ಒಂದು ಶಂಕೆ ಇದೆ. Okay, anyway at end of the day market ಅಂತೂ ಕ್ಲೋಸ್ ಆಗಿದ್ದಾನೆ, ಅಪ್ ಟ್ರೆಂಡ್ ಅಲ್ಲಿ ಬಂದಿದ್ದಾನೆ ವಾಪಸ್ಸು. ಸೊ ಬುಲ್ಸ್ ಕಮ್ ಬ್ಯಾಕ್ ಮಾಡಿದಾವೆ. ಸೊ ಈಗ 61.8 ಕೂಡ ಫಿಬೋನಸಿ ಡ್ರಾ ಮಾಡಿ ನೀವು ಚೆಕ್ ಮಾಡಿದ್ರೆ ಬೇಕಾದ್ರೆ ರೀಕ್ಲೇಮ್ ಮಾಡಿದಾನೆ ಈ ಸಪೋರ್ಟ್ ಅಂದ್ರೆ 47,700 again became an proper support level ಅಂತ ಹೇಳಿ. ಅಂದ್ರೆ ಈಗ ಅರ್ಲಿಯರ್ ಏನಿತ್ತು ಸಪ್ಲೈ ಆಗಿತ್ತು, ಈಗ ವಾಪಸ್ ಮತ್ತೆ ಡಿಮಾಂಡ್ ಆಗಿ ಕ್ರಿಯೇಟ್ ಆಗಿದೆ 47,700. Okay fine. So ಇದನ್ನೇ ಆಸ್ it is intact ಇಟ್ಕೊಳ್ಳೋಣ, ಆಮೇಲೆ ಮೇಲ್ಗಡೆ ರೆಸಿಸ್ಟೆನ್ಸ್ ಡ್ರಾ ಮಾಡಿ ಇಟ್ಕೊಳ್ಳೋಣ. As it is sir, resistance draw ಮಾಡಿದ್ರೆ ಏನು ಸಿಗ್ತದೆ ನಮಗೆ? See what here. Okay, exactly resistance is 48,200. Okay, market ನಲ್ಲಿ ಈಗ ಏನಾಗಿದೆ ಅಂದ್ರೆ ಈಗ ಎಕ್ಸಾಕ್ಟ್ಲಿ ಇಲ್ಲಿಂದ ಇಲ್ಲಿವರೆಗೂ ಉಳಿದಿರೋದು only 400 points. Okay, gap. Okay, 400 point ಏನಾದ್ರು ಗ್ಯಾಪ್ ಏನಾದ್ರು ಕ್ಲೋಸ್ ಮಾಡಿದ ಅಂದ್ರೆ ರೈಟ್ ನಾವು ಮಾರ್ಕೆಟ್ ಇದನ್ನ ಬಂದು ಇಲ್ಲಿ ಟಚ್ ಮಾಡಿದ ಅಂದ್ರೆ in case number 1, number 2 and number 3 ಇದೇನಾಗ್ಬೋದು, triple top ಆಗ್ಬೋದು. ಓಕೆ, ಒಂದು 2 3. ಓಕೆ, ಟ್ರಿಪಲ್ ಟಾಪ್ ಆಗ್ತದೆ. ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಬಹುದಾ ಇಲ್ವಾ ಅನ್ನೋದು ಕ್ವೆಶನ್ ಮಾರ್ಕ್ ಆಗ್ತದೆ. ಮಾರ್ಕೆಟ್ ಇನ್ ಕೇಸ್ ಇಲ್ಲಿ ಹೋಲ್ಡ್ ಮಾಡಲಿಲ್ಲ ಅಂದ್ರೆ ಆಬ್ವಿಯಸ್ಲಿ ಇಲ್ಲಿಂದ ಸೆಲ್ಲಿಂಗ್ ತಗೊಂಡು ವಾಪಸ್ ಮತ್ತೆ 47,700 ರೇಂಜ್ ಟ್ರೇಡಿಂಗ್ ಆಗ್ತದೆ. ಓಕೆ, ಇಲ್ಲ ಮಾರ್ಕೆಟ್ ಏನಾದ್ರೂ ನಮಗೆ ಗ್ಯಾಪ್ ಅಪ್ ಕೂಡ ಕೊಡ್ಬೋದು. ಓಕೆ, ಇನ್ ಕೇಸ್ 48,200 ಮೇಲೆ ನಿಂತ್ಕೊಂಡಿದ್ದಾನೆ. ಸೊ ಇಲ್ಲಿ ಸೆಲ್ಲರ್ಸ್ ಇದ್ದಾರಲ್ಲ, ಅವರು ಸತ್ತೋದ್ರು ಅಂತ ತಿಳ್ಕೊಬೇಕಾಗ್ತದೆ. ಹೈಯರ್ ಲೋ ಮಾಡಿದ್ರೆ ನೀವು ರ್ಯಾಲಿ ಮಾಡೋದಕ್ಕೆ ರೆಡಿಯಾಗಿ ಸರ್ 48,500 ಲೆವೆಲ್ ಅಂತೇಳಿ. ಫೈನ್. ಮಾರ್ಕೆಟ್ ಈ ರೀತಿ ಇಂಟ್ರಾಡೇ ಒಳಗಡೆ ಸರ್ ಎಲ್ಲಿಂದ 47,000 ಹಿಡಿದು 47,852 ಅರೌಂಡ್ 800 ಪಾಯಿಂಟ್ ರ್ಯಾಲಿ ಮಾಡಿದ್ದಾನೆ. ಓಕೆ, ಅಂದ್ರೆ ಅರೌಂಡ್ 30,000 1,000 ಪಾಯಿಂಟ್ ಅಂತ ತಿಳ್ಕೊಬೇಕು, because 47,000 almost 48,000 ಬಂದಿದ್ದಾನೆ. ಓಕೆ, ಫೈನ್. ಡೇ ಆಂಗಲ್ ನಲ್ಲಿ ನೋಡಿದ್ರೆ ಏನು ಗೊತ್ತಾಗ್ತದೆ ನೋಡ್ಕೊಡ್ರಿ. ಓಕೆ, ಸೊ that ನಾವು ಇಲ್ಲಿ ಅನಾಲಿಸಿಸ್ ನಿನ್ನೆ ಏನ್ ಮಾಡಿದ್ವಿ, ಇದಕ್ಕೆ ಡಿಫರೆನ್ಸ್ ಏನಾಗಿದೆ ನೋಡ್ಕೊಡ್ರಿ. ಓಕೆ, ಡೇ ಆಂಗಲ್ ನೋಡಿದ್ರೆ ಸರ್ ಇದು ನಾವು ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಕಲ್ತಿದೀವಿ. ಇಟ್ಸ್ ನೋಡಿ ಸರ್, ಇದು ರೆಡ್ ಕ್ಯಾಂಡಲ್ ಇದೆ, ಇದೇನಿದೆ ಗ್ರೀನ್ ಕ್ಯಾಂಡಲ್ ಇದೆ. ಆಲ್ಮೋಸ್ಟ್ ಏನ್ ಸರ್ ಪಿಯರ್ಸಿಂಗ್ ಕ್ಯಾಂಡಲ್ ಆಗಿದೆ, ಅಂದ್ರೆ ಬುಲಿಶ್ ಪಿಯರ್ಸಿಂಗ್ ಆಗಿದೆ. ಅಂದ್ರೆ ಟೋಟಲ್ ಇದು ಏನ್ ಸೆಲ್ ಇದೆ ಅಲ್ಲ, ಓಕೆ, ಟೋಟಲ್ ಏನ್ ಸೆಲ್ ಇದೆ ಅಲ್ಲ, ಅದ್ರದ್ದು 50% ವೆಲ್ಗೂ ಮೇಲೆ, ಅಂದ್ರೆ 65% ಆಲ್ಮೋಸ್ಟ್ ಏನ್ ಮಾಡಿದಾನೆ, ಬಾಯರ್ಸ್ ಕಂಟ್ರೋಲ್ ತಗೊಂಡಿದ್ದಾನೆ. ಬಾಯರ್ಸ್ ಕಂಟ್ರೋಲ್ ತಗೊಂಡಿದ್ದಾನೆ ಅಂದ್ರೆ ನಮ್ಗೆ ಏನ್ ಬೇಕಾಗುತ್ತೆ, ನಾಳೆ ಇನ್ ಕೇಸ್ ಏನಾದ್ರು ಇದರ ಮೇಲೆ ನಿಂತ್ಕೊಂಡರೆ, ಯಾವ್ದಪ್ಪ ಲೆವೆಲ್ ಇದು 48,200 ಲೆವೆಲ್ ನಿಂತ್ಕೊಂಡ್ರೆ ಮಾರ್ಕೆಟ್ ನಿಮಗೆ ಮತ್ತೆ ಮೇಲ್ಗಡೆ ಹೋಗುವ ದಿಕ್ಕನ್ನ ತೋರಿಸ್ತಿದೆ ಅಂತ ಗೊತ್ತಾಗ್ತದೆ. Fine, understand, because candlesticks pattern ಅರ್ಥ ಮಾಡ್ಕೊಳ್ರಿ. ಎನಿವೇ, ಬಟ್ ಮಾರ್ಕೆಟ್ ಏನ್ ಮಾಡಿದೆ sir at the end? Okay, ಇಷ್ಟು ದೊಡ್ಡ ಸೆಲ್ಲಿಂಗ್ ಆಗಿತ್ತು, ನಾವು 4 ದಿನದ ಕ್ಯಾಂಡಲ್ಗಳನ್ನ ತಿಂದಾಕ್ಬಿಟ್ಟದಾನಂದ್ರೆ we were completely in the bearish mind set ನಲ್ಲಿ ಕೂತ್ಕೊಂಡಿದ್ವಿ. ಬಟ್ ಮಾರ್ಕೆಟ್ ಇದನ್ನ ಕಂಪ್ಲೀಟ್ಲಿ ಫೇಲ್ ಮಾಡ್ಬಿಟ್ಟಿದ್ದಾನೆ ನಮ್ಮ ಬೇರಿಶ್ ವ್ಯೂನ. ಈಗ ಏನ್ ಮಾಡಿದಾನೆ, ಮೇಲ್ಗಡೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ. ಸೊ ಅಟ್ the end 47,840 ಏನಿದೆ, ನಾವು ಟ್ರೇಡ್ ತಗೊಳ್ಳೋದು ಎಕ್ಸಾಕ್ಟ್ಲಿ 48,250 ಅಥವಾ 48,200 ಮೇಲ್ಗಡೆ ಬಂದ್ರೆ ಟ್ರೇಡ್ ತಗೊಳ್ಳೋಣ, ಇಲ್ಲ ಅಂದ್ರೆ ಆದಷ್ಟು ಏನ್ ಮಾಡೋಣ, ರೇಂಜ್ ಒಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಯಾಕೆ range sir? This are the big sellers and almost 65% ಇದ್ದಾರೆ ಅಂದ್ರೆ ಇವು ಸ್ವಲ್ಪ ಆದ್ರೂ ಫೈಟ್ ಮಾಡ್ತಾರೆ ಸೆಲ್ಲರ್ಸ್. ಓಕೆ, ಇಲ್ಲಿ ಏನೋದು ಬಯರ್ಸ್ ಇದ್ದಾರೆ. ಫೈನ್, ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ, ಡನ್. ಓಕೆ, ನಮಗೇನೀಗ ಮಸ್ತು 30 ಮಿನಿಟ್ಸ್ ಒಳಗೆ ಬರ್ತೀನಿ. ಓಕೆ, 30 ಮಿನಿಟ್ಸ್ ಬಂದ್ರೆ ಆಬ್ವಿಯಸ್ಲಿ ಇಲ್ಲಿ ಡಿಸ್ಕಷನ್ ಮಾಡಿದ ಪ್ರಕಾರ ಮಾರ್ಕೆಟ್ ನಲ್ಲಿ ಇದ್ರೊಳಗಡೆ ಆದ ರೇಂಜ್. ಓಕೆ, ಇಲ್ಲ ನಿಮ್ಗೆ ಏನ್ ಟ್ರೇಡ್ ಸಿಗುದಿಲ್ಲ, ನೀವು ಮೇಲ್ಗಡೆ ಕೆಳಗಡೆ ಸ್ಟ್ರಾಂಗಲ್ ಮಾಡ್ತಾ ಕೂತ್ಕೋಬಹುದು, ಡನ್. ಓಕೆ, ಇಲ್ಲ ನಿಮ್ಗೆ ಎಕ್ಸಾಕ್ಟ್ಲಿ ನೋಡಿ ಸರ್, ಈಗ ಬಂದು ಈ ರೀತಿ ಹೋಗಿ ಕೂಡ ಹೋಗ್ಬೋದು, why not sir? Okay, ಈಗೇನ್ ಮಾಡ್ತೀರಿ, ಇಂಟ್ರಾಡೇ ಇಂದ ಕೆಳಗಡೆಯಿಂದ ನೀವೇನ್ ರ್ಯಾಲಿ ಮಾಡಿದನಲ್ಲ ಅಲ್ಲಿಂದ ನೀವು ಫಿಬೋನಸಿ ಹಾಕೋಬಹುದು, ಇಲ್ಲಿಂದ ಇಲ್ಲಿವರೆಗೂ ಟಾಪ್ ವರ್ಗು. ಓಕೆ, ಟಾಪ್ ವರ್ಗು ಹಾಕಿದ್ರೆ ಎಕ್ಸಾಕ್ಟ್ಲಿ ನಿಮಗೆ ಈ ಜಾಗದಲ್ಲಿ 23.6 ಸಪೋರ್ಟ್ ಸಿಗ್ತಾ ಇದೆ. ಇಲ್ಲಿ ಬಂದ ಅಂದ್ರೆ 47,700ಗೆ. ಅದ್ರ ಜೊತೆ ಜೊತೆಗೆ ನಿಮಗೆ ಇಲ್ಲಿ ಸಪೋರ್ಟ್ ಕೂಡ ಅರ್ಲಿ ಇರೋದನ್ನ ರೀಕ್ಲೇಮ್ ಮಾಡಿರೋದೊಂದೊಂದು ಗಟ್ ಫೀಲ್ ಇರುತ್ತೆ. ಇನ್ ಕೇಸ್ ಇಲ್ಲಿ ಹ್ಯಾಮರ್ ಪ್ಯಾಟರ್ನ್ ಸಿಗ್ತಾ ಇದೆ ಅಂತ ತಿಳ್ಕೊಡ್ರಿ. ಓಕೆ, ನೆಕ್ಸ್ಟ್ ಒಂದು ಗ್ರೀನ್ ಕ್ಯಾಂಡಲ್ ಸಿಗ್ತಾ ಇದೆ, ಅವಾಗ ಇಲ್ಲಿ ಬಾಯ್ ಮಾಡ್ತೀರಿ, ಟಾರ್ಗೆಟ್ ವಾಪಸ್ 48,200 ವರೆಗೂ ಹೋಗ್ತೀರಿ. This is the best level of entry at 47,700. ಒಂದು ಗೊತ್ತಾಯ್ತು. ಓಕೆ, ಫಿಬೋನಸಿ ಯೂಸ್ ಮಾಡಿ ನೋಡ್ಕೊಂಡ್ವಿ.
ಮಾರ್ಕೆಟ್ ಹಿಂಗ ಓಪನ್ ಆಗಲಿಲ್ಲ ಸರ್, ಏನಾಗ್ಬೋದು ಅಂದ್ರೆ ಈಗ ಅರೌಂಡ್ ಸರ್, ಓಕೆ, ಇಲ್ಲಿ ಇದ್ರ ಕೆಳಗಡೆ ಓಪನ್ ಆಗಿದೆ. ಓಕೆ, ಇದು ಶಾರ್ಟ್ ಕವರಿಂಗ್ ಆಗಿದೆ, ಸ್ಟ್ರಾಂಗ್ ಶಾರ್ಟ್ ಕವರಿಂಗ್ ಆಗಿದೆ. ಸೊ ಇದ್ರಲ್ಲಿ ಏನಾಗಿದೆ, ಮಾರ್ಕೆಟ್ ವಾಪಸ್ಸು 47,600 ಆಸ್ಪಾಸ್ ಅಥವಾ ಕೆಳಗಡೆ ಓಪನ್ ಆಗಿದೆ. ಓಕೆ, ಮಾರ್ಕೆಟ್ಗೆ ಇನ್ ಕೇಸ್ ಅಂದ್ರೆ ಲೋವರ್ ಹೈ ಕ್ರಿಯೇಟ್ ಆಗ್ಬಿಟ್ರೆ ಮತ್ತೆ ಮಾರ್ಕೆಟ್ 47,200 ಬರ್ಬೋದು. ಇದು ಯಾಕೆ ಹೆಂಗೆ ಇದ್ರೆ ಸರ್, ಮಾರ್ಕೆಟ್ ಇಷ್ಟು ದೊಡ್ಡ ರ್ಯಾಲಿ ಆಗಿದ್ದಾನೆ, ಇಲ್ಲಿ ಕೆಳಗಡೆ ಬಂದ್ರೆ ಕಂಟಿನ್ಯೂಸ್ ಕೆಳಗಡೆ ಬರ್ಬೋದು, it's impossible sir ಅಂತ ಅಂದ್ರೂ ಕೂಡ I will show your reason. Okay, ನೋಡಿ ಸರ್, ಮಾರ್ಕೆಟ್ ನಲ್ಲಿ ಏನಾಗಿದೆ, ಇಲ್ಲಿ ಈ ಆಂಗಲ್ ಅಲ್ಲಿ ನೋಡ್ಕೊಟ್ರೆ ಮಾರ್ಕೆಟ್ ಅಂತೂ ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋಗಿದ್ದಾನೆ, ಎಲ್ರಿಗೂ ಗೊತ್ತಾಗ್ತಾ ಇದೆ. ಬಟ್ ಓಪನ್ ಇಂಟ್ರೆಸ್ಟ್ ಇಲ್ಲಿ ಕಡಿಮೆ ಆಗಿದೆ. ಓಕೆ, ಮಾರ್ಕೆಟ್ ಪ್ರೈಸ್ ಮೇಲ್ಗಡೆ ಹೋಗ್ತದೆ ಅಂದ್ರೆ ಅದ್ರ ಜೊತೆಗೆ ಓಪನ್ ಇಂಟ್ರೆಸ್ಟ್ ಕೂಡ ಮೇಲ್ಗಡೆ ಹೋಗ್ತಿದೆ, ಅದು ಬುಲಿಶ್ ಸೆಂಟಿಮೆಂಟ್ ತೋರಿಸುತ್ತೆ. ಬಟ್ ಆಸ್ ಆಫ್ ನಾವು ಏನಾಗ್ತದೆ ಅಂದ್ರೆ ಇಲ್ಲಿ ಮಾರ್ಕೆಟ್ ಪ್ರೈಸ್ ಏನೋ ಮೇಲ್ಗಡೆ ಹೋಗ್ತದೆ, ಬಟ್ ಪ್ರೈಸಿಂಗ್ ಜೊತೆ ಓಪನ್ ಇಂಟ್ರೆಸ್ಟ್ ಕೂಡ ಮೇಲ್ಗಡೆ ಹೋಗಿದ್ರೆ ಬಹಳ ಚೆನ್ನಾಗಿರ್ತಿತ್ತು. At the end of the time ಸ್ವಲ್ಪ ಮೇಲ್ಗಡೆ ಹೋದಂಗೆ ಕಾಣ್ತದೆ, ವಿತ್ ವಾಲ್ಯೂಮ್ಸ್ ಕೂಡ ಕಾಣ್ತಾ ಇದೆ. ಬಟ್ ನಾವಿಲ್ಲಿ ಅಬ್ಸರ್ವೇಷನ್ ಏನ್ ಮಾಡ್ಬೇಕಂದ್ರೆ ನಮಗೆ ಇನ್ ಕೇಸ್ ಏನಾದರೂ, ಓಕೆ, ಇನ್ ಕೇಸ್ ಏನಾದ್ರೂ ಇದ್ರ ಕೆಳಗಡೆ ಸಿಕ್ಕ 47,600 ಕೆಳಗಡೆ ಸಿಕ್ಕರೆ ಸರ್ ಇದು ರ್ಯಾಲಿ ಏನಾದ್ರೆ ಶಾರ್ಟ್ ಕವರಿಂಗ್ ಆಗಿದೆ, ಇವಕ್ಕೆ ಇದನ್ನ ಅಷ್ಟು ನಂಬುವಂತ ಸಾಧ್ಯತೆಗಳು ಏನಿಲ್ಲ. ನೀವೇನ್ ಮಾಡ್ಬೋದು, 47,600 ಕೆಳಗಡೆ ಹೋದ್ರೆ you better you can start selling to 47,200 ಅಂತ ವಿಚಾರ ಮಾಡ್ತೀರಿ. ಅಂಡರ್ಸ್ಟ್ಯಾಂಡ್? ಓಕೆ, ಸೊ ಇಲ್ಲಿ ನಮ್ ಸೈಕಾಲಜಿಕಲಿ ನಾವು ಫಿಟ್ ಆಗಬೇಕಾಗಿದೆ, because market dynamics ಯಾವ ರೀತಿ ಚೇಂಜ್ ಆಗ್ತದೆ ಅದ್ರ ಜೊತೆ ಅಡ್ಜಸ್ಟ್ಮೆಂಟ್ ಆಗಲೇಬೇಕು. ಫೈನ್. ಓಕೆ, ಗ್ಯಾಪ್ ಡೌನ್ ಕೂಡ ಅದಂತೂ ಕೊಟ್ಟು 47,400 ಈ ರೀತಿ huge gap down. So obviously sir ಇಲ್ಲಿ ಆಬ್ವಿಯಸ್ಲಿ ಬಯರ್ಸ್ ಇದ್ದವರು ವಾಪಸ್ ಸೆಲ್ಲರ್ಸ್ ರೀಕನ್ವರ್ಟ್ ಆಗ್ತಾರೆ, ಇಲ್ಲಿ ಬಯರ್ಸ್ ಬಂದಿದ್ದಾರೆ, ರೇಂಜ್ ಬೌಂಡೆಡ್ ಟ್ರೇಡಿಂಗ್ ಆಗೋ ಚಾನ್ಸಸ್ ಇದೆ. Okay fine, exactly gap up ಕೂಡ ಆಗ್ಬೋದು. ಓಕೆ, ಇದ್ರ 1 top, 2 top and triple top ಆಗ್ತದೆ. ಇನ್ ಕೇಸ್ ಇದು ರೆಡ್ ಕ್ಯಾಂಡಲ್ ಆಗಿದ್ರೆ ಏನಾಗ್ತದೆ, ನೀವು ಸೆಲ್ಲಿಂಗ್ ಆಗಿ ಕೆಳಗಡೆ ಬರ್ಬೋದು. ಇಲ್ಲ ನಮಗೆ ಇದ್ರ ಮೇಲೆಗಡೆ ಹೋಗ್ತಾನೆ ಅಥವಾ ನಿಂತ್ಕೋತಾನೆ ಎಂದು ಕನ್ಫರ್ಮೇಶನ್ ಸಿಕ್ಕರೆ, ಇಷ್ಟು ಚೆನ್ನಾಗಿರೋ ರ್ಯಾಲಿ ಆದ್ಮೇಲೆ ಗ್ಯಾಪ್ ಅಪ್ ಆಗಿದಾನಂದ್ರೆ that's highest possibility market 48,200 ಮೇಲೆ ಹೈಯರ್ ಲೋ ಮಾಡಿದ್ರೆ ನಿಮ್ಗೊಂದು ರ್ಯಾಲಿ ಸಿಗುತ್ತೆ 48,500 600 ಅಂತ ವಿಚಾರ ಮಾಡ್ತೀರಿ. ಓಕೆ, ನೀವು ಅದನ್ನ ಆಲ್ ಟೈಮ್ ಹೈ ಸಮೀಪ ಬರ್ತದಲ್ಲ, ಅದನ್ನ ಯಾವ ರೀತಿ ಕಂಡುಹಿಡಿಯೋದು ಗೊತ್ತಿಲ್ಲ ಅಂದ್ರೆ ನೀವು ಏನ್ ಮಾಡ್ತೀರಿ, ಪಿವೋಟ್ ಪಾಯಿಂಟ್ಸ್ ಯೂಸ್ ಮಾಡ್ಕೋತೀರಿ. ಇಂಡಿಕೇಟರ್ಸ್ ಹೋಗ್ತೀರಿ, ಇಂಡಿಕೇಟರ್ಸ್ ಹೋಗಿ ಪಿವೋಟ್ ಪಾಯಿಂಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ನಿನ್ನೆ ಸಪೋರ್ಟ್ ರೆಸಿಸ್ಟೆನ್ಸ್ ನ ಅಥವಾ ಮುಂದೆ ಬರೋ ರೆಸಿಸ್ಟೆನ್ಸ್ ಇದು ಆಟೋಮೆಟಿಕ್ ಡ್ರಾ ಮಾಡ್ತದೆ. ಇಲ್ಲ ಅಂದ್ರೆ trend base Fibonacci extension tool ಅಂತಿದೆ, ಅದನ್ನ ಯೂಸ್ ಮಾಡಿ ನೀವು ಏನ್ ಮಾಡ್ತೀರಿ, ಟಾರ್ಗೆಟ್ಸ್ ಅನ್ನ ಕಂಡುಹಿಡಿಯಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಓಪನ್ ಇಂಟ್ರೆಸ್ಟ್ ಕೂಡ ಆಡ್ ಮಾಡಿ ತೋರಿಸಿದೀನಿ ಸರ್. ಓಕೆ, ಬಟ್ ಡೈಲಿ ಕೂಡ ಮಾರ್ಕೆಟ್ ಈ ರೀತಿ ರಿಕವರಿ ಅಪ್ ಅಂಡ್ ಡೌನ್ಸ್ ಆಗೋದು ಕಷ್ಟ ಇರುತ್ತೆ. ಶುಕ್ರವಾರ ನಾಳೆ ದಿನ ಸೊ ಹೋಗ್ಬೋದು, why not. ಹೋದ ಶುಕ್ರವಾರ ಕೂಡ ಒಂದು ರ್ಯಾಲಿ ಸಿಕ್ಕಿತ್ತು, ಇವತ್ತು ಕೂಡ ಯಾಕೆ ರ್ಯಾಲಿ ಸಿಗಬಾರ್ದು ನೋಡೋಣ. ಇನ್ ಕೇಸ್ ಸಿಕ್ಕರೆ ಸ್ವಲ್ಪ ಹೆಜ್ಜಿಂಗ್ಸ್ ತಗೊಳ್ತೀನಿ, because IV ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಬಾರ್ದು ಅಂತೇಳಿ. ಓಕೆ, OI data ನೋಡೋಣ. ಓಕೆ, ಆಪ್ಷನ್ ಚೈನ್ ಡೇಟಾ ನೋಡಿದ್ರೆ ಏನು ಗೊತ್ತಾಗ್ತದೆ ನೋಡ್ಕೊಡ್ರಿ.
ಓಕೆ, ಇಂಪಾರ್ಟೆಂಟ್ ಓಪನ್ ಇಂಟ್ರೆಸ್ಟ್ ನೋಡಿದ್ರೆ ಈಗ ಹತ್ರ ಹತ್ರ 48,000ಗೆ ಪುಟ್ ರೈಟಿಂಗ್ 20 ಲಕ್ಷ ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ. 48,000 ಕಾಲ್ಗೆ 27 ಲಕ್ಷ. ಇನ್ನೂ ಮಾರ್ಕೆಟ್ ಇಲ್ಲಿ ಬಂದೇ ಇಲ್ಲ, ಆಲ್ರೆಡಿ 20 ಲಕ್ಷ ಇಲ್ಲಿ ರೈಟಿಂಗ್ ಮಾಡ್ತಿದ್ದಾರೆ ಪುಟ್ ರೈಟ್ ನಲ್ಲಿ. ಅರ್ಥ ಏನಾಗ್ತದೆ ಅಂದ್ರೆ ಮಾರ್ಕೆಟ್ ಈಗ 48,000 ರೀಚ್ ಆಗುವ ಸಾಧ್ಯತೆಗಳಿದೆ ಅಂತ ಈ ಪುಟ್ ರೈಟರ್ಸ್ ನೋಡಿ ತಿಳ್ಕೊತೀವಿ. ಓಕೆ, ಇನ್ನೊಂದು ಆಂಗಲ್ ನೋಡಿ ಸರ್, 48,000 ರೀಚ್ ಆಗ್ಬಿಟ್ರೆ ಇಲ್ಲಿ OI almost ಏನದಲ್ಲ 5 ಲಕ್ಷ, 4 ಲಕ್ಷ, 6 ಲಕ್ಷ ಇವ್ರಿಗೆ ಕಿಮ್ಮತ್ತಿಲ್ಲ. So next level highest open interest ಇರೋದು 48,500. ಸೊ 48,000 ದಾಟಿದ್ರೆ ನಿಮಗೆ ಸಿಗುವ ಲೆವೆಲ್ಗಳು 48,500 ಅಂತ ತೋರಿಸ್ತಾ ಇದೆ. ಇವೊಂದು 48,200 ಒಂದು ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಕುತ್ಕೊಂಡದ. ಬಟ್ ನಮ್ಮ ಓಪನ್ ಇಂಟ್ರೆಸ್ಟ್ ಚಾನ್ಸಸ್ ನೋಡಿದ್ರೆ 48,500 is imminent ಅಂತ ಗೊತ್ತಾಗ್ತದೆ. ಕೆಳಗಡೆ ನೋಡಿ ಸರ್, 47,800 ಕೆಳಗಡೆ ನಮಗೆ ಪುಟ್ ರೈಟಿಂಗ್ ಹೆವಿ ಕಾಣ್ತಾ ಇರೋದು 47,500ಗೆ. ಓಕೆ ಫೈನ್. ಇದ್ರ ಹತ್ರ ಹತ್ರ ಏನಾದ್ರೆ ಇದು 8 ಲಕ್ಷ, 8 ಲಕ್ಷ, 8 ಲಕ್ಷ ಅದ. ಇದು almost okay sir, not to worry. Okay, in case ನಮಗೆ 47,700 ಕೆಳಗಡೆ ನೀವೇನಾದ್ರೂ ರೆಸಿಸ್ಟೆನ್ಸ್ ಅದಕ್ಕೆ ಸಪೋರ್ಟ್ ಏನಾದ್ರು ಬ್ರೇಕ್ ಡೌನ್ ಆದ್ರೆ can travel up to 47,500 ಅಂತ ಗೊತ್ತಾಗ್ತದೆ. ಓಕೆ, ಆಪ್ಷನ್ ಚೈನ್ ನೋಡಿದ್ರೆ ಯಾವ ರೀತಿ ಸ್ಟಡಿ ಮಾಡಿದ್ವಿ ಅಂತೇಳಿ. ಆಪ್ಷನ್ ಚೈನ್ ಓದೋದಕ್ಕೆ ಬರೋದಿಲ್ವಾ ಅಂದ್ರೆ don't worry sir, option chain ಓದೋದು ಯಾವ ರೀತಿ ಅಂತ ಲೈವ್ ನಲ್ಲಿ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಯೂಟ್ಯೂಬ್ ನಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. Do read it and do watch it and learn from it. Okay, bank Nifty study ಮಾಡಿದ್ವಿ ಕಂಪ್ಲೀಟ್ಲಿ. ಓಕೆ, ಈಗ ನಿಫ್ಟಿ ಬರೋಣ. ನಿಫ್ಟಿ ಏನಾಗಿದೆ ಸರ್? ಓಕೆ, ನಾನು ಇದನ್ನ ಸ್ವಲ್ಪ ಸ್ಟ್ರಾಂಗಲ್ ಅಡ್ಜಸ್ಟ್ ಮಾಡ್ತಾ ಇದ್ದೆ. ಏಮೊಂದು ಮಾರ್ಕೆಟ್ ನಮಗೆ ಚೆನ್ನಾಗಿರುವ ಒಂದು ರೇಂಜ್ ನಲ್ಲಿ ಕ್ಲೋಸ್ ಕೊಟ್ಟಿದ್ದಾನೆ ಅಟ್ 21,256 ಆಸ್ಪಾಸ್. ಓಕೆ, ಎನಿವೆ ನಾವೀಗ ಫಿಬೋನಸಿ ಹಾಕಿ ಮೇಲ್ಗಡೆಯಿಂದ ಚೆಕ್ ಮಾಡಿದ್ರೆ ನಮ್ಗೆ ಎಕ್ಸಾಕ್ಟ್ ಲೆವೆಲ್ 61 ಪಾಯಿಂಟ್ ಎಲ್ಲಿ ಕೂತ್ಕೋತಾನೆ ಅನ್ನೋದು ನಾವು ಇಂಪಾರ್ಟೆಂಟ್ ಆಗಿ ಮಾರ್ಕ್ ಮಾಡ್ಕೋತೀವಿ. So observe it sir, 61.8 ಬರೋದು ಅರೌಂಡ್ 21,350 ಲೆವೆಲ್. ಓಕೆ, ಅಲ್ಲೇನ್ ಮಾಡ್ತೀನಿ ನಾನೀಗ ಹಾರಿಜೆಂಟಲ್ ಲೈನ್ ತೊಗೊಂಡೋಗಿ ಅಲ್ಲೇ ಇಟ್ಕೋತೀನಿ. ಓಕೆ, ಮಾರ್ಕೆಟ್ ನಮಗೆ ನಾಳೆ ಇನ್ಕೇಸ್ ಅನ್ನೋದು 21,350 ಏನಾದರೂ ಇಲ್ಲಿ ಬಂದು ಎಂ ಪ್ಯಾಟರ್ನು ಅಥವಾ ಏನಾದರೂ ಲೋವರ್ ಹೈಸು ಅಥವಾ ಡಬಲ್ ಟಾಪು ಅಥವಾ ನಿಮಗೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನು ಯಾವುದೇ ಒಂದು ಪ್ಯಾಟರ್ನ್ ಸಿಗ್ತಾ ಇದೆ ಅಂದ್ರೆ ನೀವು ಇಲ್ಲಿ ಸೆಲ್ಲಿಂಗ್ ತಗೋಬಹುದು 21,350, ಪ್ರೊವೈಡೆಡ್ ಮಾರ್ಕೆಟ್ ಇದರ ಮೇಲೆಗಡೆ ಹೋಗಿ ನಿಂತ್ಕೊಂಡಪ್ಪ. ಈಗ 21,350 ಕೂಡ ಹೋಲ್ಡ್ ಮಾಡಿ ನಿಂತ್ಕೊಂಡ್ರೆ ಏನ್ ಗೊತ್ತಾಗ್ತದೆ, ಅರ್ಲಿಯರ್ ಸಪೋರ್ಟ್ ಇದು ರಿಜೆಕ್ಷನ್ ಆಗಿದೆ. ಈಗ ಒನ್ ಫಸ್ಟ್ ಟೈಮ್ ಡಿಮಾಂಡ್ ಇತ್ತು, ಈಗ ಸಪ್ಲೈ ಕನ್ವರ್ಟ್ ಆಗಿತ್ತು, ವಾಪಸ್ ಮತ್ತೆ ಡಿಮಾಂಡ್ ಆಗಿ ಕನ್ವರ್ಟ್ ಆಗ್ತದೆ. ಅಂದ್ರೆ ಬಯರ್ಸ್ ನ ಇದು ಹೋಲ್ಡ್ ಮಾಡೋ ಕೆಪಾಸಿಟಿ ಇದ್ರೆ 21,350 ನಿಮಗೆ ಮತ್ತೆ ಏನಾದ್ರ ಮೇಲ್ಗಡೆ ಲೆವೆಲ್ ಯಾವ್ದಪ್ಪ ಅಂದ್ರೆ 21,500 ಲೆವೆಲ್ ಅನ್ನ ಬರಬಹುದು ಅನ್ನೋ ಹೆವಿ ಚಾನ್ಸಸ್ ಇದೆ. ಸೊ ಇದನ್ನ ಪ್ಲಾನ್ ಹಾಕೊಂಡ್ರಿ ಈಗ ಫಿಬೋನಸಿ ಯೂಸ್ ಮಾಡ್ಕೊಂಡು. ಓಕೆ, ನೆಕ್ಸ್ಟ್ ಏನಾಗ್ಬೋದು ಸರ್? ಓಕೆ, ಇದನ್ನ ಡೇ ಆಂಗಲ್ ಅಲ್ಲಿ ನೋಡ್ರಿ ಸರ್, ಏನು ಕಾಣಬಹುದು ನಿಮ್ಗೆ? ಏನಾದ್ರು ಚೇಂಜಸ್ ಇರ್ಬೋದಾ? Why not sir? ಈಗ ಆಲ್ಮೋಸ್ಟ್ ಇದು ಪಿಯರ್ಸಿಂಗ್ ಆಗಿದೆ, ಬಟ್ 50% ಆಲ್ಮೋಸ್ಟ್ ಇನ್ನೂ ನುಂಗಬೇಕಾಗಿದೆ. ಆಮೇಲೆ ಏನಾಗ್ತದೆ, ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು ಅಂತ ವಿಚಾರ ಮಾಡಬಹುದು. ಓಕೆ, 30 ಮಿನಿಟ್ಸ್ ಬರೋಣ ವಾಪಸ್ ತಿಳ್ಕೊಳ್ರಿ ಮತ್ತೇನೇನಾಗ್ಬೋದು ಅಂತೇಳಿ. ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆಗ್ಬೋದು, ಏನೇನ್ ಮಾಡ್ಬೋದು ಅಂತ ವಿಚಾರ ಮಾಡೋಣ. ಓಕೆ, ಮಾರ್ಕೆಟ್ ನಲ್ಲಿ ಅಟ್ the end sir ಇಲ್ಲೆಲ್ಲ ಮಾರ್ಕೆಟ್ ಕಾನ್ಫಿಗರೇಷನ್ ಆಗಿ ಕುತ್ಕೊಂಡಿದ್ದಾರೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು 21,215. ಓಕೆ, ಇಲ್ಲಿ ನೋಡಿ ಸರ್, ಅರ್ಲಿಯರ್ ಇತ್ತು ರೆಸಿಸ್ಟೆನ್ಸ್ ತರ ವರ್ಕ್ ಮಾಡೋದು ಬ್ರೇಕ್ಔಟ್ ಆಗಿ ಹೋಗಿದೆ, ಇದನ್ನ ಬ್ರೇಕ್ ಡೌನ್ ಮಾಡಿದಾನೆ. ಸೊ ಇನ್ ಕೇಸ್ ಮಾರ್ಕೆಟ್ ನಾಳೆ 21,215 ನ ಫ್ಲಾಟ್ ಆಗಲಿ ಅಥವಾ ಗ್ಯಾಪ್ ಡೌನ್ ಆಗಲಿ, ಇದ್ರ ಕೆಳಗಡೆ ಬ್ರೀಚ್ ಮಾಡ್ತೀನಿ ಅಂದ್ರೆ ಇದನ್ನ ಶಾರ್ಟ್ ಕವರಿಂಗ್ ಆಗಿದೆ. Because ಇಷ್ಟು ಚೆನ್ನಾಗಿ ಚೆನ್ನಾಗಿ ಸೆಲ್ ಮಾಡಿದ್ದಾರೆ. ಸೊ ಅಬ್ವಿಯಸ್ಲಿ ಶಾರ್ಟ್ ಕವರಿಂಗ್ ಬರೋದು ಕಾಮನ್ ಇದೆ. ಸೊ ಇದನ್ನ ಸೆಲ್ ಮಾಡ್ತೀರಿ, ಅರೌಂಡ್ ಒಂದು 21,000 ವರೆಗೂ ವಾಪಸ್ ಟ್ರಾವೆಲ್ ಮಾಡೇ ಮಾಡ್ತೀರಿ. ಇನ್ ಕೇಸ್ 21,200 ಕೆಳಗಡೆ ಮಾರ್ಕೆಟ್ ಸ್ಲಿಪ್ ಆದ್ರೆ. Okay, done. Market in case ಏನಾದರೂ ಇಲ್ಲ ಸರ್, ಇಲ್ಲಿ ಓಪನ್ ಆಗಿದ್ದಾನೆ ಫ್ಲಾಟ್ ಸರ್, 21,200 ಅವ್ರ 300 ಇಂದ ಹಿಡಿದು 21,215 ಒಳಗೂ ಟ್ರೇಡ್ ಮಾಡ್ತಾರೆ ಅಂದ್ರೆ ನೀವು ಆದಷ್ಟು ಅವಾಯ್ಡ್ ಮಾಡ್ಕೊಡ್ರಿ. Because market ಇದು ಕಾಂಗ್ರೇಷನ್ ಒಳಗೆ ನಿಮ್ಗೆ ಯಾವುದೇ ರೀತಿ ಮೊಮೆಂಟಮ್ ಕೊಡುದಿಲ್ಲ. ಓಕೆ, ಬಟ್ ಇನ್ ಕೇಸ್ ಏನಾದರೂ ಗ್ಯಾಪ್ ಅಪ್ ಆಗಿ ಇಲ್ಲಿ ಎಕ್ಸಾಕ್ಟ್ಲಿ ಓಪನ್ ಆಗಿದ್ದಾನೆ, ನೀವು ರೆಡ್ ಕ್ಯಾಂಡಲ್ ವಾಲ್ಯೂಮ್ ನೋಡಿದ್ರಿ, ಓಕೆ, ಕ್ಯಾಂಡಲ್ ನೋಡಿದ್ರಿ, ವಾಲ್ಯೂಮ್ಸ್ ಕೂಡ ಚೆನ್ನಾಗಿ ಬಂದಿದ್ರೆ ಮಾರ್ಕೆಟ್ ಏನಾದ್ರು ಸ್ಮೂತ್ ಆಗಿ ಕೆಳಗಡೆ ಬಂದು ಓಕೆ 61.8 ನ ರಿಜೆಕ್ಷನ್ ಕೂಡ ತೋರಿಸಿ, ಅರ್ಲಿಯರ್ ಸಪೋರ್ಟ್ ಕೂಡ ರಿಜೆಕ್ಟ್ ಆಗಿದಂಗೆ ತೋರಿಸಿ, ಮಾರ್ಕೆಟ್ ಒಂದೇ ಡೈರೆಕ್ಷನ್ ಅಲ್ಲಿ ಬಂದು ಬಂದು ನಿಮಗೆ 21,000 ವರೆಗೂ ಬರಬಹುದು ಅನ್ನೋ ಚಾನ್ಸಸ್ ಇದೆ. Okay, another way of thinking is 21,350 ಮೇಲೆ ನಿಂತ್ಕೊಂಡ. ಆಬ್ವಿಯಸ್ಲಿ ಮಾರ್ಕೆಟ್ ನಿಮಗೆ 21,500 ವರೆಗೂ ರೆಸಿಸ್ಟೆನ್ಸ್ ಅನ್ನ ನೀವು ಡ್ರಾ ಮಾಡ್ಕೋತೀರಿ. Higher low higher low higher low ಮಾಡಿದ್ರೆ ನೀವು ಟ್ರೇಡ್ ನ 21,500 ವರೆಗೂ ತಗೊಂಡು ಹೋಗ್ತೀರಿ. ಓಕೆ, ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಆದಪ್ಪ, ಆ ಸಿಚುವೇಶನ್ ಅಲ್ಲಿ ಆಬ್ವಿಯಸ್ಲಿ ಇದೇನದಲ್ಲ ಸರ್, ಶಾರ್ಟ್ ಕವರಿಂಗ್ 100% ಕನ್ಫರ್ಮ್ ಆಗ್ತದ. ನೀವೇನ್ ಮಾಡ್ತೀರಿ, ಇಲ್ಲಿ ಸೆಲ್ ತಗೊಳ್ತೀರಿ, ಎಲ್ಲಿ ಲೋವರ್ ಹೈಗೆ, ಆಮೇಲೆ 21,000 ವರೆಗೂ ಟ್ರಾವೆಲ್ ಮಾಡ್ತೀರಿ. ಓಕೆ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ಇದು ವಾಯ್ ನೋಡಿ ಗೊತ್ತಿಲ್ಲ ಇವತ್ತು, ವಾಯ್ ನೋಡಿ ಉಪಯೋಗ ಇಲ್ಲ, because ನಾ ಇವತ್ತು ಇದ್ರ ಎಕ್ಸ್ಪೈರ್ ಆಗಿದೆ. ಓಕೆ ಫೈನ್. ಫಿನ್ ನಿಫ್ಟಿ ನೋಡಿ ಸರ್ ಏನಾಗ್ಬೋದು. Fin Nifty sir totally bank Nifty ತರನೇ ರಿಕವರ್ ಆಗಿದೆ. ಬಟ್ ಏನಾಗಿದೆ ಅಂದ್ರೆ ಎಕ್ಸಾಕ್ಟ್ಲಿ ಬಂದು ನಾವು ರೆಸಿಸ್ಟೆನ್ಸ್ಗೆ ಮಾರ್ಕ್ ಮಾಡಿ ನಿಂತ್ಕೊಂಡಿದ್ವಿ. ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಬಿದ್ದಿದೆ, ರಿಟ್ರೆಸ್ ಮಾಡ್ತಾನೆ. ಇನ್ ಕೇಸ್ ಇಲ್ಲಿ ಲೋವರ್ ಹೈ ಮಾಡಿದ್ರೆ ನಾವೇನ್ ಮಾಡ್ತೀವಿ, ಇಲ್ಲಿ ಸೆಲ್ ಮಾಡ್ತೀವಿ ಲೋ ಬ್ರೇಕ್ ಆದ್ಮೇಲೆ. ಬಟ್ ಲೋ ಬ್ರೇಕ್ ಆಗಿಲ್ಲ ಸರ್. ಲೋ ಬ್ರೇಕ್ ಅಂದ್ರೆ ಸರ್ ಒಂದು ಪಾಯಿಂಟ್ ಹೇಳ್ಕೊಡ್ತೀನಿ ನಿಮಗೆ. ಲೋವರ್ ಹೈ ಅಂದ್ರೆ ಮಾರ್ಕೆಟ್ ಕೆಳಗಡೆ ಬಿದ್ದಿದ್ದಾನೆ, ಸ್ವಲ್ಪ ಪುಲ್ ಬ್ಯಾಕ್ ಮಾಡ್ತಾನೆ, ಆಮೇಲೆ ಕೆಳಗಡೆ ಹೋಗ್ತಾನೆ. ಇದು ಫಸ್ಟ್ ಏನಾದ ಸರ್, ಇದು ಫಸ್ಟ್ ಹೈ ಇತ್ತು, ಇದೇನಿತ್ತು ಲೋ ಆಗಿದೆ, ಇದು ಲೋವರ್ ಹೈ ಆಗಿದೆ. ನಾವೇನ್ ಮಾಡ್ತೀವಿ, ಲೋ ಬ್ರೇಕ್ ಆಗೋದು ಎಂಟ್ರಿ ಆಗ್ತೀವಿ, ಸ್ಟಾಪ್ ಲಾಸ್ ಇಡ್ತೀವಿ, ಟಾರ್ಗೆಟ್ ಅನ್ನ ಇದೆಷ್ಟು ಟ್ರಾವೆಲ್ ಮಾಡಿದ್ವಿ ಅಷ್ಟೇ ಕೆಳಗಡೆ ಟ್ರಾವೆಲ್ ಮಾಡಕ್ಕೆ ನೋಡ್ತೀವಿ. ಓಕೆ, ಅದೇ ರೀತಿ ಹೈಯರ್ ಲೋ ಅಂದ್ರೆ ಏನ್ ಸರ್? ಹೈಯರ್ ಲೋ ಅಂದ್ರೆ ಮಾರ್ಕೆಟ್ ಒಂದು ದಿಕ್ಕಿನಲ್ಲಿ 1 2 1 2 ಹೋಗ್ತಿರ್ತಾನೆ. ಓಕೆ, ಇದು ಲೋ, ಓಕೆ, ಇದು ಹೈಯರ್ ಲೋ, ಇದಕ್ಕಿಂತ ದೊಡ್ಡದು ಹೈಯರ್ ಲೋ, ಇದು ಹೈ, ಇದಕ್ಕಿಂತ ದೊಡ್ಡದು higher high. So market high break ಆಗುವಾಗ ಎಂಟ್ರಿ ಆಗ್ತೀರಿ, ಸ್ಟಾಪ್ ಲಾಸ್ ನ ಇಲ್ಲಿ ಇಡ್ತೀರಿ. This is the logic how to take a trade. Okay fine, is clear. ಈಗ ಏನ್ ಮಾಡಿದ್ದೀನಿ ಸರ್, ಫಿಬೋನಸಿ ಹಾಕೊಟ್ರೆ ಮೇಲ್ಗಡೆಯಿಂದ ಕೆಳಗಡೆವರೆಗೂ ಮಾರ್ಕೆಟ್ ಏನ್ ಮಾಡಿದಾನೆ, ಆಲ್ಮೋಸ್ಟ್ 61.8 ನ ಬ್ರೀಚ್ ಮಾಡಿ ನಿಂತ್ಕೊಂಡ್ಬಿಟ್ಟಿದ್ದಾನೆ ಫಿನ್ ನಿಫ್ಟಿ ಒಳಗಡೆ. ಯಾವ್ದಪ್ಪ ಲೆವೆಲ್ ಅಂತ 21,340 to 50 level.
ಓಕೆ, ನಾಳೆ ಮಾರ್ಕೆಟ್ ಇಲ್ಲಿ ಫ್ಲಾಟ್ ಓಪನ್ ಆಗ್ಲಿ, ನೀವೇನ್ ಮಾಡ್ರಿ, ಇದನ್ನ ಹೋಲ್ಡ್ ಮಾಡೋ ಕೆಪಾಸಿಟಿ ಇದೆಯಾ? ಓಕೆ, ಇದನ್ನ ಇನ್ ಕೇಸ್ ಮಾರ್ಕೆಟ್ 21,350 ಅಥವಾ 360 ಹೋಲ್ಡ್ ಮಾಡ್ದ ಅಂದ್ರೆ ಏನ್ ಮಾಡ್ತೀರಿ ನೀವು? ಹೈಯರ್ ಲೋ ಆದ ಮೇಲೆ ಟ್ರೇಡ್ ತಗೊಳ್ತೀರಿ. ಟಾರ್ಗೆಟ್ ಅನ್ನ 21,500 ವರೆಗೂ ಮಾಡ್ಬೋದು ಅಂತ ಇಲ್ಲಿ ಕಾಣ್ತಾ ಇದೆ. ಓಕೆ, ಫ್ಲಾಟ್ ಆದ್ರೆ ಇಲ್ಲ, ಫ್ಲಾಟ್ ಅಲ್ಲಿ ಸರ್ ವಾಪಸ್ ಇದನ್ನ ಮಾರ್ಕೆಟ್ ಇಲ್ಲಿ ಓಪನ್ ಆಗಿದ್ದಾನೆ, ರೆಡ್ ಕ್ಯಾಂಡಲ್ ಇಲ್ಲ ಓಪನ್ ಆಗಿದೆ. ಓಕೆ, ಆಬ್ವಿಯಸ್ಲಿ ಸರ್ ಈ ರೀತಿ ಫಾಲ್ ಆಗಿದ್ಮೇಲೆ ರಿಟೆಸ್ಟ್ ಮಾಡಿದಾನೆ, ರೆಡ್ ಕ್ಯಾಂಡಲ್ ಮಾಡಿದಾನೆ. ನೀವೇನ್ ಮಾಡ್ತೀರಿ, ಇಲ್ಲಿ ಸೆಲ್ ತಗೋತೀರಿ, ಸ್ಟಾಪ್ ಲಾಸ್ ಏನ್ ಮಾಡ್ತೀರಿ, ಇದು ಲೆವೆಲ್ ನ ರೆಸಿಸ್ಟೆನ್ಸ್ ಏನಿದೆಲ್ಲ ಆಲ್ರೆಡಿ ರೆಸಿಸ್ಟೆನ್ಸ್ ಇತ್ತಲ್ಲ ಅದನ್ನ ಸ್ಟಾಪ್ ಲಾಸ್ ಇಡ್ತೀರಿ. ಟಾರ್ಗೆಟ್ ವಾಪಸ್ ನೀವು 21,100 21,000 ಮಾಡ್ಲಿಕ್ಕೆ ನೋಡ್ತೀರಿ. ಡನ್. ಓಕೆ, ಇನ್ನೊಂದು ಆಂಗಲ್ ನೋಡ್ಕೊರಿ ಸರ್, ಇದನ್ನ ಫಿಬೋನಸಿ ತೆಗೆದು ಬಿಡ್ತೀರಿ. Okay fine, market gap up ಕೂಡ ಆಗ್ಬೋದು. ಮಾರ್ಕೆಟ್ ಗ್ಯಾಪ್ ಅಪ್ ಅದಂತ ಕೊಡ್ರಿ. ಎಕ್ಸಾಕ್ಟ್ಲಿ ಇಲ್ಲಿ ಓಪನ್ ಆಗಿದೆ 21,450ನೋ ಆಸ್ಪಾಸ್. ಸೊ ಮಧ್ಯದಲ್ಲಿದ್ರೆ ಏನ್ ನೋಡಿ ಸರ್, ಇಲ್ಲಿ ಫೈಟ್ ಆಗ್ತಾ ಕೂತ್ಕೋತದೆ, side way, no trades. Okay, ನಮ್ಗೇನ್ ಬೇಕು ಸರ್, ಈ ಝೋನ್ ಅಲ್ಲಿ ಎಕ್ಸಾಕ್ಟ್ಲಿ ಇಲ್ಲಿ, ಓಕೆ, ಸಪೋರ್ಟ್ ಝೋನ್ ಅಲ್ಲಿ ಸಿಕ್ಕ ಮೇಲ್ಗಡೆ ಹೋದಂಗ್ ಮಾಡ್ತಾನೆ, ಹೈಯರ್ ಲೋ ಮಾಡ್ತಾನೆ, ನೀವು ಎಂಟ್ರಿ ಆಗ್ತೀರಿ. ಹೈ ಬ್ರೇಕ್ ಆಗುವಾಗ ಆಟೋಮೆಟಿಕ್ಲಿ 21,500 ಮಾಡ್ತೀರಿ. ಓಕೆ, ಹ್ಯೂಜ್ ಗ್ಯಾಪ್ ಅಪ್ ಆಗ್ಬೋದು, why not sir. 21,560ಗೆ open ಆದಂತ ತಿಳ್ಕೊಡ್ರಿ. ಓಕೆ, 1 2 3 4, ಓಕೆ, ಐದನೇ ಸಲ ಅಟೆಂಪ್ಟ್ ಆಗ್ಬೋದು. ಇದು ರೆಡ್ ಕ್ಯಾಂಡಲ್ ಆದ smoothly down side to 21,350, 21,400. ಇಲ್ಲ, ಇದನ್ನು ಬ್ರೇಕ್ ಮಾಡ್ತಿದ್ದಾನೆ. ಆಬ್ವಿಯಸ್ಲಿ ಮಾರ್ಕೆಟ್ಗೆ ಹೈಯರ್ ಲೋ ಮಾಡಿ ಇವ್ರನ್ನೆಲ್ಲರನ್ನು ಇಷ್ಟು ಸಲ ಸೆಲ್ ಮಾಡಿ ಇಲ್ಲೂ ಕೂಡ ಸೆಲ್ ಮಾಡೋದವ್ರನ್ನ ಟ್ರ್ಯಾಕ್ ಮಾಡಿ ಮಾರ್ಕೆಟ್ ಮೇಲ್ಗಡೆ ತೊಗೊಂಡು ಹೋಗ್ತಾನೆ. ಓಕೆ, ಇಲ್ಲ ಸರ್ ಹಿಂಗಾಗಿಲ್ಲ, ಈಗ ಹ್ಯೂಜ್ ಗ್ಯಾಪ್ ಡೌನ್ ಆಗಿದ್ದಾನೆ. ಸೊ ಕನ್ಫರ್ಮ್ ಸರ್, ಮಾರ್ಕೆಟ್ ಏನ್ ಮಾಡಿದ್ರೆ ಇವತ್ತೇನು ಹೋಗಿದ್ದಾರೆ, ಇದು short covering rally. 100% market ಏನದಲ್ಲ ಈಗ ಕೆಳಗಡೆ ಬರ್ಬೋದು ಅನ್ನೋದು ವಿಚಾರ ಮಾಡ್ಬೋದು. Not 100% in the market, but the possibility is high. Okay, in case market ಇಲ್ಲಿ ಓಪನ್ ಆದ್ರೆ, ಸೊ ಎಲ್ಲಿ ಎಲ್ಲಿ ಓಪನ್ ಆದ್ರೆ ಏನೇನು ಅಂತ ವಿಚಾರ ಮಾಡಿದ್ವಿ. ಬಟ್ ಫ್ಲಾಟ್ ಅಂದ್ರೆ ಸರ್ 21,300 ಹಿಡಿದು 21,400 ಒಳಗಡೆ ಏನಾದ್ರು ಇದ್ರೆ ಸೈಡ್ ವೇ ಫೈಟ್ ಮಾಡ್ತಾ ಇದ್ರೆ don't take trade sir. In case if you want take a trade, ನೀವೇನ್ ಮಾಡಿದ್ರೆ ಆಪ್ಷನ್ ಸೆಲ್ಲಿಂಗ್ ಮಾಡಬಹುದು, ಸ್ಟ್ರಾಂಗಲ್ ಮಾಡಬಹುದು. Because ಮಂಗಳವಾರದ ಎಕ್ಸ್ಪೈರ್ ಇರೋದ್ರಿಂದ ಏನ್ ಮಾಡ್ತಾರೆ, ಓಕೆ, ಶನಿವಾರ ರವಿವಾರದ ಏನದಲ್ಲ ತೀಟಾಡಿಕೆ ಶುಕ್ರವಾರ ಸಿಗ್ತಿರ್ತದೆ, ನೀವು ಅದನ್ನ ಯೂಸ್ಫುಲ್ ಮಾಡಿ ಯೂಸ್ಕೋಬಹುದು. ಓಕೆ, ಇದ್ರ ಆಪ್ಷನ್ ಚೈನ್ ನೋಡೋಣ, ಏನೇನ್ ಡೇಟಾ ಗೊತ್ತಾಗ್ತದೆ ನಿಮಗೆ. ಸೊ ಆಪ್ಷನ್ ಚೈನ್ ನೋಡಿ ಸರ್, ಆಪ್ಷನ್ ಚೈನ್ ಒಳಗಡೆ ನಮಗೆ 21,300, ಓಕೆ, 326 ಆಸ್ಪಾಸ್ ಏನೋ ಕ್ಲೋಸ್ ಆಗಿದೆ. ನಮಗೇನ್ ಬೇಕು, ಔಟ್ ಆಫ್ the money ಒಳಗಡೆ 21,400 ಹೈಯೆಸ್ಟ್ ಹೂವ ಇದೆ. ಓಕೆ, ಅಂದ್ರೆ 21,400 ಹೋಲ್ಡ್ ಮಾಡಿದ್ರೆ ನಾವು 21,500 ವರೆಗೂ ಹೋಗ್ತೀವಿ. Because next highest ಹೂವ ಇರೋದು 21,500ಗೆ. ಓಕೆ, ಕೆಳಗಡೆ ನೋಡಿ ಸರ್, 21,300ಗೆ 9.95 lakhs are put writing. ಮಾರ್ಕೆಟ್ನಲ್ಲಿ 21,300 ಕೆಳಗಡೆ ಹೋಲ್ಡ್ ಮಾಡಿದ್ರೆ we can go to 21,200 and again to 21,100 ಅಂತ ಇಲ್ಲಿ ಗೊತ್ತಾಗ್ತದೆ. ಓಕೆ, ವೈ ರೈಟಿಂಗ್ ಎಲ್ಲಿ ಜಾಸ್ತಿ ಇದೆ ಅನ್ನೋದ್ ಮೇಲೆ ನೀವು ಪ್ಲಾನ್ ಹಾಕೋತೀರಿ. But at the money sir 21,300ಗೆ highest put writing ಆಗಿರೋದ್ರಿಂದ ಕಾಲ್ನಲ್ಲಿ 5 ಲಕ್ಷ ಅಂದ್ರೆ ಆಲ್ಮೋಸ್ಟ್ ಇವರು ಡಬಲ್ ಇದ್ದಾರೆ put writers compare to call writers. So market ನಲ್ಲಿ ಪುಷ್ ಇದೆ ಅಂತ ಗೊತ್ತಾಗ್ತದೆ.
ಇವೊಂದು ಮಾರ್ಕೆಟ್ ನಲ್ಲಿ 360, 375 ಹೋಲ್ಡ್ ಮಾಡ್ತಿದ್ದಾನೆ, 400 ಬ್ರೇಕ್ ಮಾಡ್ತಿದ್ದಾನೆ ಅಂದ್ರೆ ಆಟೋಮೆಟಿಕ್ ಆಗಿ ಇಲ್ಲಿ ಹೈಯರ್ ಲೋ ಆದ್ರೆ ನೀವು 21,500 ಟಾರ್ಗೆಟ್ ಮಾಡ್ಬೋದು ಅಂತೇಳಿ ಈ ಡೇಟಾ ನೋಡಿ ತಿಳ್ಕೊತೀರಿ. ಓಕೆ, ಆಬ್ವಿಯಸ್ಲಿ ನಾವು ಪ್ಲಾನ್ಸ್ ಒಳಗಡೆ ಒಂದು ಚೇಂಜಸ್ ಇರ್ತದೆ. ಚೇಂಜಸ್ ಇದ್ರೆ ಏನ್ ಮಾಡ್ತೀನಿ ನಾನು, Watsup ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್ ಇದೆ, ಅದ್ರ ಒಳಗಂತೂ ಅಪ್ಡೇಟ್ ಮಾಡೇ ಮಾಡ್ತೀನಿ. ಓಕೆ, ಆಬ್ವಿಯಸ್ಲಿ ಕೆಲವೊಮ್ಮೆ ಏನಾದ್ರೆ ಲೈವ್ ಟ್ರೇಡ್ ತಗೊಂಡಾಗ ನಿಮಗೆ ನಾನು ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡಿರೋದಿಲ್ಲ, because ನಾನು ಇಂಡಿವಿಜುವಲ್ ಕಾನ್ಸಂಟ್ರೇಟ್ ಕೊಡಬೇಕಾಗ್ತದೆ ಎಲ್ಲಾ ಸ್ಟೂಡೆಂಟ್ಸ್ಗಳಿಗೆ. ಅದಕ್ಕೋಸ್ಕರ ಕೆಲವೊಮ್ಮೆ ಪೋಸ್ಟ್ ಹಾಕೋದು ಟೆಲಿಗ್ರಾಮ್ ಅಲ್ಲಿ ಡಿಲೇ ಆಗ್ತಿರ್ತದೆ. ಇನ್ ಕೇಸ್ ನೀವೇನಿದ್ರೆ ಡೌಟ್ಸ್ಗಳಿದ್ರೆ ಏನ್ ಮಾಡ್ತೀರಿ, ಡೈರೆಕ್ಟ್ ಆಗಿ ಫೋನ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಫೋನ್ ನಂಬರ್ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹ ಮಾಡೇ ಮಾಡ್ತೀರಿ. Thank you, thank you very much.